ಸರ್, ಅವರು ಈಗ ವನ್ಯಜೀವಿ ಪ್ರೇಮಿಗಳ ಅಟ್ಲೀಸ್ಟ್ ಅವ್ರಿಗೆ ಪ್ರಾಣಿಗಳ ಬಗ್ಗೆ ಪ್ರೀತಿ ಆದ್ರೆ ಇರುತ್ತೆ ಸರ್, ಅದಕ್ಕೆ ಬಂದಿರ್ತಾರೆ ಅವರು.
ಇವ್ರುಗಳ ಕೆಲಸ ಏನು? ಇವರು ಅವ್ರ ಮಾತು ನಡೆಯಲ್ವಲ್ಲ, ಅವ್ರ ಮಾತು ನಡೆಯಲ್ವಲ್ಲ.
ಇವರು ಸರ್, ಈಗ ಅರಣ್ಯ ಇಲಾಖೆ ಅನ್ನೋದು ಅದು ಎಲ್ಲ ಇಲಾಖೆಗಳಲ್ಲೂ ಕೂಡ ಅದು ಒಂಥರ, ಅದನ್ನ ಹೆಂಗೆ ಹೇಳಬೇಕು ಅಂತಂದ್ರೆ ಅದು ಒಂಥರ
ಈಗ ಅದೊಂಥರ ಮಲತಾಯಿ ಮಗು ಇದ್ದಂಗೆ, ಮಲತಾಯಿ ಮಗು ಆಗುತ್ತೆ.
ಮಲ್ತಾಯಿ ಮಗು ಅಲ್ಲ, ಅದು ಆಸಕ್ತಿ ಇಲ್ಲದೆ ಇರುವಂಥ ಇಲಾಖೆ. ಅದು ಆಸಕ್ತಿನೇ ಇಲ್ಲದೆ
ಅದೇ ಈಗ ಮಲತಾಯಿ ಮಗು ಅಂದರೆ ಆಸಕ್ತಿ ಇರಲ್ಲ.
ಇರುವಂಥ ಇಲಾಖೆ ಇರಲಿ. ಈಗ ನೀವಂದ್ರೆ ಕಾಡ್ಗಿಚ್ಚಾದ್ರೆ ಯಾವುದೇ ಉಪಕರಣಗಳಿರಲ್ಲ ಆರ್ಸೋದಕ್ಕೆ, ಅದು ಇದು ಅಂತ. ಬಟ್ ಎಸ್ಪೆಷಲಿ ಈ ಹುಲಿ ಇದೆಯಲ್ಲ, ಈ ಹುಲಿ ವಿಚಾರದಲ್ಲಿ NTCA ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲೂ ಕೂಡ ಹಲವಾರು ಕಾರ್ಯಕ್ರಮಗಳಿವೆ, ಹಲವಾರು ರೀತಿಯಾದಂಥ ನೋಡಿ ಇವಾಗ ಇದಾದ್ರೆ ಐದನೇದಾಗುತ್ತೆ ನಮ್ಮದು ಹುಲಿ ಸಂರಕ್ಷಿತ ಪ್ರದೇಶ, ಐದನೇದಾಗುತ್ತೆ.
ಹೌದು ಹೌದು ಹೌದು.
ಅಷ್ಟರ ಮಟ್ಟಿಗೆ ನಾವು ಹುಲಿಗಳ ವಿಚಾರದಲ್ಲಿ, ಹುಲಿಗಳ ಸಂರಕ್ಷಣೆಯ ವಿಚಾರದಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಂತಹ ಚೆನ್ನಾಗಿ ಕೆಲಸ ಮಾಡ್ತಾ ಇರುವಂತಹ ಒಂದು ಡಿಪಾರ್ಟ್ಮೆಂಟಲ್ಲಿ ಎಲ್ಲೋ ಒಂದು ಕಡೆ ಬಿಗಿ ಹಿಡಿತಾ ಹೋಗಿದೆ, ಎಲ್ಲೋ ಒಂದು ಕಡೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಸರಿಯಾಗಿ ಅಧಿಕಾರಿಗಳಿಗೆ ತನ್ನ ಕಾಡಿನ ಬಗ್ಗೆ ಮಾಹಿತಿ ಇರಲ್ಲ, ಕಾಡನ್ನ ಬಿಟ್ಟು ಜಾಸ್ತಿ ನಾಡಲ್ಲೇ ಇರ್ತಾರೆ ಆಫೀಸರ್ಗಳು ಅನ್ನುವಂಥ ಆರೋಪ ಇದೆ.
ಇವತ್ತು ಇಲ್ಲ, ಇವತ್ತು
Singh sir, I will come back. Singh sir, ಪ್ರವಾಸ
ಪ್ರವಾಸದ ಹೆಸರಲ್ಲಿ ಇವತ್ತು ಕಾಡೊಳಗೆ ರೆಸಾರ್ಟ್ಗಳು ಆಗ್ತಾ ಇದೆ.
ಹ್ಮ್ ಹ್ಮ್
ರೈತ ಬಂದು ರೆಸಾರ್ಟ್ ಮಾಡ್ತಿದ್ದಾನ, ಬಂಡವಾಳಶಾಹಿಗಳು ಬಂದು ರೆಸಾರ್ಟ್ಗಳು ಮಾಡ್ತಿದ್ದಾರೆ.
ಹ್ಮ್
ಒಂದು ಜಲಧಾರೆ ಇರತ್ತೆ, ಒಂದು ಜಲಪಾತ ಇರತ್ತೆ. ಒಂದು ಜಲಪಾತ ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ. ಅಲ್ಲಿ ರೈತ ಹೋಗಿ ಆಕ್ರಮಿಸ್ಕೊಂಡು ಅಲ್ಲಿ ರೆಸಾರ್ಟ್ ಮಾಡೋಕ್ಕಾಗತ್ತಾ? ಇವತ್ತು ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ.
ಅಯ್ಯೋ ಸರ್, ನಾನು ನಮ್ಮೂರಲ್ಲಿ ಸರ್, ನಮ್ಮೂರು ಗಣೇಶ್ ಗುಡಿ, ಕಾಳಿ ನದಿ ಹರಿಯುತ್ತೆ, ಕಾಳಿ ನದಿ ಹರಿಯುತ್ತೆ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಇದಿದೆ ಅಲ್ಲಿ, ಏನೋ ವಿದ್ಯುದಾಗಾರ ಇದೆ.
ಹಾಂ,
ಸೊ ನಾನು ಚಿಕ್ಕವಳಿದ್ದಾಗ ಒಂದು ರೆಸಾರ್ಟ್ ಇಲ್ಲ, ಏನೂ ಇರಲಿಲ್ಲ. ನಮ್ಮನ್ನೆಲ್ಲ ಪಿಕ್ನಿಕ್ ಕರ್ಕೊಂಡು ಹೋಗ್ತಾ ಇದ್ರು.
ಹೌದು.
ಎಲ್ಲಿ ರೆಸಾರ್ಟ್ಗಳು ಇರುವಂತಹ ನದಿ ದಡದ ಪ್ರದೇಶಗಳಿಗೆ ನಮಗೆ ಪಿಕ್ನಿಕ್ ಕರ್ಕೊಂಡು ಹೋಗ್ತಾ ಇದ್ದು. That was the picnic spot. ಈಗ ಎಷ್ಟು ರೆಸಾರ್ಟ್ ಕೇಳ್ತೀರಿ ನೀವು? ಎಷ್ಟು ಬೇಕು ನಿಮಗೆ?
ಅಲ್ಲಲ್ಲ, ಅದೇ ವಿಷಯಕ್ಕೆ ಬಂದೆ ಮೇಡಮ್.
ಎಷ್ಟು ಬೇಕು ನಿಮಗೆ? ಅದು ಹುಲಿ ಸಂರಕ್ಷಿತ ಪ್ರದೇಶನೇ, ಹುಲಿ ಸಂರಕ್ಷಿತ ಪ್ರದೇಶನೇ ಅದು.
ಹೌದು, ಈ ಅನಧಿಕೃತ,
ಈಗ ಪ್ರವಾಸೋದ್ಯಮದಲ್ಲಿ ನಂಬರ್ 1 ಪ್ಲೇಸ್ ದಾಂಡೇಲಿ.
ಹೌದು ಹೌದು
ನೀವು ನೋಡ್ರಿ ಅಣ್ಶಿಘಾಟ್ ನೋಡ್ರಿ, ಬೇಕಾದ್ರೆ ಅಣ್ಶಿಘಾಟ್ ನೋಡ್ರಿ, ದಾಂಡೇಲಿ ನೋಡ್ರಿ, ಗಣೇಶ್ ಗುಡಿ ನೋಡ್ರಿ, ಹಳೆಯಾಳ್ ನೋಡ್ರಿ, ರಾಮನಗರ ನೋಡ್ರಿ, ಜೋಯಿಡಾ ತಾಲೂಕು ನೋಡ್ರಿ, ಎಲ್ಲಾ ಕಡೆ ಎಲ್ಲಿ ನಿಮಗೆ 1 ಕಿಲೋಮೀಟರ್ 10-15 ರೆಸಾರ್ಟ್ ಸಿಗ್ತವೆ.
ಹೌದು.
ಯಾವ ಹುಲಿ ಸಂರಕ್ಷಿತ ಪ್ರದೇಶದ ಬಗ್ಗೆ ಇವರೆಲ್ಲ ಮಾತಾಡ್ತಿದಾರೆ ನನಗೆ ಅರ್ಥ ಆಗ್ತದೆ. ಹುಲಿ ಸಂರಕ್ಷಿತ ಪ್ರದೇಶ ಅಂದ್ರೆ ಕಾಡು, ಕಾಡು ಒಳಗಡೆ ಇಂಟೀರಿಯರ್ ಕಾಡು ಇವ್ರಿಗಷ್ಟೇ. ಯಾವ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುತ್ತೋ ಇವರು ಗುರುತಿಸಿದಾರ ಗಡಿಯನ್ನ. ಆ ಗಡಿ ಒಳಗಿನ ನಾನು ಹೇಳ್ತಿದ್ದೀನಿ, ನಾನು ಕಣ್ಣಾರೆ ನಾನು ಇರುವಂತಹ 2 ತಿಂಗಳಿಗೊಮ್ಮೆ ಹೋಗ್ಬರ್ತೀನಿ ನಾನು.
ನಿನ್ನೆ ನೋಡ್ರಿ, ನಿನ್ನೆ ಕರಡಿ ಬಂದಿದೆ ಬಸ್ ಸ್ಟಾಪಲ್ಲಿ, ರಾತ್ರಿ ಎಲ್ಲ ಮಕ್ಕೊಂಡು ಹೋಗಿದೆ. ಮೊನ್ನೆ ಚಿರತೆ ಬಂದಿತ್ತು, ರಾತ್ರಿ ಎಲ್ಲ ಮಲ್ಕೊಂಡು ಹೋಗೈತಿ.
ಹೌದು.
ಅದಕ್ಕಿಂತ ಒಂದು ವಾರದ ಹಿಂದೆ ಕಪ್ಪು ಚಿರತೆಗಳು 2 ಮರಿಗಳ ಜೊತೆ ಓಡಾಡಿದೆ. ಸೊ ಇಂತಹ ಪ್ರದೇಶದಲ್ಲಿ ನಿಮ್ಗೆ 1 ಕಿಲೋಮೀಟರ್ಗೆ 10 ರೆಸಾರ್ಟ್ ಸಿಗ್ತವೆ. ಇನ್ನು ಯಾವ ಅದ್ರ ಬಗ್ಗೆ ಮಾತಾಡ್ತಿದ್ದಾರೋ ಗೊತ್ತಿಲ್ಲ. ಸಿಂಗ್ ಸರ್, ಇಲ್ಲೂ ಕೂಡ ತಾವು ಕೆಲಸ ಮಾಡಿದ್ದೀರಿ ಅಂತ ನಾನು ಕೇಳಲ್ಪಟ್ಟೆ, ಏನು ಇನ್ಸಿಡೆಂಟ್ ನಡೆದಿದೆ ಅಲ್ಲಿ. ಸೊ ಇವತ್ತಿನ ಈ ರೀತಿಯಾದಂತಹ ಒಂದು ದುರ್ಘಟನೆ ಇದು ಎಂದು ನಾನು ಕೇಳಿಲ್ಲ, ಒಂದೊಂದು ಸರಿ ಐದೈದು ಹಿಂಗೆ ಸಾಯಿಸಿದ್ದಾರೆ ಅಂತ. ಸೊ ತಮ್ಗೇನು ಅನ್ಸುತ್ತೆ ಸರ್?
ಇದು ಭಾರಿ ಒಂದೇ ಸರ್ತಿ 5 ಹುಲಿ ಸಾಯೋದು ಪ್ರಕರಣ ನಮಗೆ ನಮ್ಮ ಮೆಮೊರಿನಲ್ಲಿ ಇಲ್ಲ, ಈ ದೇಶದಲ್ಲಿ ಎಲ್ಲೋ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಪೋಚಿಂಗ್ ಒಂದು ಸಲ ಕಾರ್ಬೆಟ್ನಲ್ಲಿ ಒಂದು 6 ಹುಲಿದು ಒಂದು 4, 5, 6 ವರ್ಷ ಹಿಂದೆ ಪೋಚಿಂಗ್ ಆಗಿತ್ತು, 2016.
ಹ್ಮ್
ಸೊ 9 ವರ್ಷ ಹಿಂದೆ ಕಾರ್ಬೆಟ್ನಲ್ಲಿ ಒಂದು 6 ಹುಲಿಗೆ ಒಂದೇ ಸರ್ತಿ ಪೋಚಿಂಗ್ ಆಗಿತ್ತು.
ಹ್ಮ್ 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 ಹ್ಮ್
ಅದು ಪ್ರಕರಣ ಬಿಟ್ಟರೆ ಇದು ಒಂದೇ 5 ಹುಲಿ ಒಂದೇ ಸಲ ಸತ್ತಿದ್ದು ಎಲ್ಲೋ ಆಗಲಿಲ್ಲ, ಇದು ಫಸ್ಟ್ ಟೈಮ್ ಆಗಿದೆ. ಇದರಲ್ಲಿ ನಾವು ನೀವೇ ಎಲ್ಲ ಚೆನ್ನಾಗಿ, ನೀವು ಗಣೇಶ ಗುಡಿ ಹುಡುಗಿ, ನಿಮಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ, ನೀವು ಒಳ್ಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡಿದ್ದೀರಿ.
ಹ್ಮ್.
ವೀಕ್ ಡಿಪಾರ್ಟ್ಮೆಂಟ್ ಅದು ಸರಿ, ಮತ್ತು ಆದರೂ ಇದು ಎಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ DFO ಇದ್ದಾರೆ, DCF ಹೇಳ್ತಾರೆ, ಡೆಪ್ಟಿ ಕಾನ್ಸರ್ವೇಟರ್ ಆಫ್ ಫಾರೆಸ್ಟ್. ಅವರು ಕೆಲಸ ಏನು, ಹುಲಿ.